ಇಡೀ ರಾಜ್ಯಾದ್ಯಂತ ಆ, ನಿಮ್ಮನ್ನ ಏನಂದ್ರೆ ಎತ್ಕೊಂಡು ಮೆರೆಸ್ತಾ ಇದ್ದಾರೆ ಫುಲ್ಲು. ಆ ಅಭಿಮಾನ ನೋಡಿದೀರಾ? ಆ, ಆಚೆ ಬಂದಿದ ತಕ್ಷಣ ಫಸ್ಟ್ ರಿಯಾಕ್ಷನ್ ನಿಮ್ದು ಏನು ಅಂತೀರಾ ಸರ್? ಈ ರನ್ನರ್ ಅಪ್ ಆಗಿದ್ದೀರಾ ಬಿಗ್ ಬಾಸ್.
ಅವ್ರ ರಿಯಾಕ್ಷನ್ಗಿಂತ ಇಷ್ಟು ಇಂಟರ್ವ್ಯೂಸಲ್ಲಿ ನಿಮ್ಮ ರಿಯಾಕ್ಷನ್ ನೋಡಿ ನಂಗೆ ಖುಷಿ ಆಯ್ತೈತೆ.
ಯಾಕೆ
ಆದ್ರೂ ಭಾಳ ಖುಷಿ ಆಯ್ತೈತೆ. ಹ್ಮ್ ಒಂದು ಆತ್ಮತೃಪ್ತಿ ಇದೆ. ಖುಷಿ ಅಂದ್ರೆ ಅಷ್ಟು ಖುಷಿ, ಎಷ್ಟು ಸಲ ಹೇಳಿ ಖುಷಿನ, ಅಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊ ಬಂದಿದ್ದೀನಿ. ಆ, ಆದ್ರೆ ಯಾವತ್ತೂ ಮರೆಯೋಕ್ಕಾಗಲ್ಲ, ಆ ಖುಷಿನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಆ, ಆದ್ಮೇಲೆ ಕೂಡ ಈಗಲೂ ಕೂಡ ಒಂದಷ್ಟು ಪ್ರೀತಿ ಅಂತೂ ಹೇಳಕ್ ತೀರ್ದು. ಆ, ಯಾವುದೇ ಎಲ್ಲೇ ಕಡೆ ಇಂಟರ್ವ್ಯೂಸ್ ಕೊಡಕ್ ಹೋದ್ರೆ, ಎಲ್ಲೇ ಮಾಡಿದ್ರು, ಒಂದು ಕೇಕ್ ಕತ್ತರಿಸಿದ್ರಿ, ಭಾಳ ಖುಷಿ ಆಯ್ತು. ಆ, ಗೆ- ಏನಂದ್ರೆ ನಾನು ರನ್ನರ್ ಅಂತ ಅನ್ನಿಸ್ತಾನೆ ಇಲ್ಲ, ಒಂದಿಷ್ಟು ಜನದ ಪ್ರೀತಿ ಗೆದ್ದಿದ್ದೀನಿ. ಪ್ರೀತಿ ಗೆದ್ದಿದ್ದು ಇಂಪಾರ್ಟೆಂಟ್ ಆಯ್ತು ಅಂತ ನಂಗೆ ಭಾಳ ಖುಷಿ ಆಯ್ತೈತೆ.
ಸರ್? ಅಂದ್ರೆ ಇವಾಗ ಟಾಪ್ ತ್ರೀನಲ್ಲಿ ಇದ್ದವ್ರು ಎಲ್ಲಾರು ಅಸಮರ್ಥರೆ ಒಳಗೆ ಹೋಗ್ಬೇಕಾರೆ, ಬಟ್ ಮೂರು ಜನನು ಏನೋ ಟಾಪ್ ತ್ರೀ ಅಲ್ಲಿ ಬಂದ್ರಿ.
ಹ್ಮ್ ಹ್ಮ್ ಹ್ಮ್
ಆ ಖುಷಿಗೆ ಏನಿದೆ ಸರ್? ಅಂದ್ರೆ ಚೇಂಜ್ ಓವರ್ ಹೆಂಗೆ ಸಾಧ್ಯ ಆಯಿತು ಅಂತ?
ಚೇಂಜ್ ಓವರ್ ಅಂತ ಏನೂ ಇಲ್ಲ. ಮನೆ ಒಳಗೆ ಅವ್ರವ್ರು ನಡ್ಕೊಂಡಂಥ ರೀತಿ, ಆಡ್ದಂಥ ಆಟ ಆ, ತುಂಬ ಮ್ಯಾಟ್ರ್ ಆಯಿತು. ಟಾಸ್ಕ್ಗಳು ಹೆಂಗೆ ಆಡಿದ್ರು, ಮನೆ ಒಳಗೆ ನಡ್ಕೊಂಡಂಥ ರೀತಿ ಭಾಳ ಮುಖ್ಯವಾಯಿತು. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಅದ್ರ ಮೇಲೇನೆ ಎಲ್ಲ ಟಾಪ್ ತ್ರೀನು ಅಸಮರ್ಥರೆ ಬಂದು ಖುಷಿ ಇದೆ. ಆ, ಆ ಮೂರು ಜನ ಅಸಮರ್ಥರಿದ್ವಿ ಅಂತ.
ಸರ್, ಇವಾಗ ಈ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಕೋಟಿ ಜನ ಇದ್ದಾರೆ ಸುಮಾರು ಆ ಆಸ್ಪಾಸಲ್ಲಿ.
ಹಾ ಹಾ ಹ್ಮ್
ಅದರಲ್ಲಿ ಎರಡು ಕೋಟಿ ಇಪ್ಪತ್ತು ಲಕ್ಷ ಓಟ್ ಬಿದ್ದಿರೋದು ನಿಮಗೆ ಎಷ್ಟು ಖುಷಿ ಇದೆ?
ಆ,
ಆ ಅಷ್ಟು ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಅಷ್ಟು ಓಟ್ ಬೀಳುತ್ತೆ ಅಂತ ನೀವು ಒಳಗಡೆ ಇದ್ದಾಗ?
ನಿಜವಾಗ್ಲೂ ಇಲ್ಲ.
ಅಂದ್ರೆ ಪ್ರತಿ ವಾರ ಉಳ್ಕೊಂಡು ಉಳ್ಕೊಂಡಾಗ್ಲೂ ಓಟ್ಸ್ ನಿಮಗೆ ಬೀಳ್ತಲೇ ಇತ್ತು. ನಿಮಗೂ ವರ್ತೂರ್ ಸಂತೋಷ್ ಅವ್ರಿಗಂತೂ ತುಂಬಾ ಅಭಿಮಾನಿಗಳು ಆಚೆಗಡೆ ಓಟ್ಸಲ್ಲಿ, ಓಟ್ ಲೆಕ್ಕದಲ್ಲಂತೂ. ಆ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರ ಆಚೆಗಡೆ ಈ ಚೇಂಜ್ ಓವರ್ ಇದೆ ಅಂತ?
ಹ್ಮ್ ಖಂಡಿತ ಇಲ್ಲ. ಆ, ಒಂದ್ ಒಂದು ವಾರ ಫಸ್ಟ್ ಸೇವ್ ಮಾಡಿದ್ರು. ಆ ವಾರ ಎಲ್ಲ ಚೆನ್ನಾಗಿ ಆಡಿದ್ದೆ, ಅದಕ್ಕೋಸ್ಕರ ಫಸ್ಟ್ ಬಂದಿರ್ಬೋದು ಅಂತ ಸುಮ್ಮನಾದೆ. ಒಂದು ವಾರ ಅಂತೂ ಫುಲ್ಲು ನಮ್ರತಾ ದಿನ ಕ್ಯಾಪ್ಟನ್ಸಿಂದ ತೆಗೆದುಬಿಟ್ಟಿದ್ದೆ. ಆದರೂ ಕೂಡ ಮೂರನೇ ಪ್ಲೇಸಲ್ಲಿ ಸೇಫ್ ಆದೆ. ಆ, ಆ ಫುಲ್ಲು ಒಂಥರ ನೆಗೆಟಿವಿಟಿ ಇತ್ತು ಅವ್ರನ್ನ ನಾನು ಗೇಮಿಂದ ತೆಗೆದಾಗ. ಸರ್ ಕೂಡ ಅದೊಂದೇ ವಾರ ನನಗೆ ಕ್ಲಾಸ್ ತೊಗೊಂಡಿದ್ದು ಸರ್, ನನಗೆ ಜ್ಞಾಪಕ ಇದೆ. ಆ, ಅದೊಂದು ವಾರ ಸ್ವಲ್ಪ ಇದಾಯ್ತು. ಅದಾದ್ಮೇಲೆ ಏನಾಯ್ತು, ಓಟ್ಸ್ ಪ್ರಕಾರ ಸೇವ್ ಮಾಡಿಲ್ಲ. ಅದಾ ಅದಾದ್ಮೇಲೆ ಅದಾದ ನಂತರ ಗೊತ್ತಾಗ್ತಿರ್ಲಿಲ್ಲ ಏನು ನಡೀತಾ ಇದೆ, ಏನಾಗ್ತಿದೆ ಅಂತ. ಒಂದು ಲೆವೆಲ್ಗೆ ಆಟ ಆಡಿದ್ದೀನಿ, ನನ್ಗಿದ್ದಂಗೆ ಇದ್ದೀನಿ ಮನೆ ಒಳಗಡೆ.